Hi guys, Sowmyakuteera Kannada blog like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಯ್ ಗಾಯ್ಸ್, ನಾನು ವೃಂದ. ಇವತ್ತು ಉಂಡೆ ಮಾಡ್ತಾ ಇದ್ದಾರೆ. ಅಮ್ಮ ಅಮ್ಮಮ್ಮ ಉಂಡೆ ಮಾಡ್ತಾ ಇದ್ದಾರೆ. ಸೂಪರ್ ಆಗಿರುತ್ತೆ. ದಿನ ದಿನ ಒಂದು ತಿಂತೀವಿ. ಬಾಯ್. ಹಾಯ್ ಗಾಯ್ಸ್, ನಾನು ವೃಂದ. ಇವತ್ತು ಉಂಡೆ ಮಾಡ್ತಾ ಇದ್ದಾರೆ. ಅಮ್ಮ ಅಮ್ಮಮ್ಮ ಉಂಡೆ ಮಾಡ್ತಾ ಇದ್ದಾರೆ. ಸೂಪರ್ ಆಗಿರುತ್ತೆ. ದಿನ ದಿನ ಒಂದು ತಿಂತೀವಿ. ಬಾಯ್.
ಈಗ ಏನು ಬೇಕು ನಿಂಗೆ?
ಈಗ ಖರ್ಜೂರ ಮಾಡ್ತಾರೆ.
ಎಷ್ಟು ಬೇಕು?
ಒಂದು.
ಹಾಯ್, ಹಲೋ, ನಮಸ್ಕಾರ. Welcome to Sowmyakuteera Kannada vlogs. ಬಹಳ ದಿನಗಳ ನಂತರ ಫುಡ್ ವ್ಲಾಗ್ ಜೊತೆ ಬಂದಿದ್ದೀನಿ. ಹೌದು, dryfruitsladdu ಅಂತ ಹೋಮ್ ಮೇಡ್, ತುಂಬ ರುಚಿ ಆ್ಯಂಡ್ ಹೆಲ್ದಿಯಾಗಿರುತ್ತೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಏನೆಲ್ಲ ಬೇಕು ಅಂತ ಹೇಳ್ತಾ ಹೋಗ್ತೀನಿ ನಾನು. ಸೂರ್ಯಕಾಂತಿ ಹೂವಿನ ಬೀಜ, ಕುಂಬಳಕಾಯಿ ಬೀಜ, ಮತ್ತು ವಾಟ್ರ್ ಮೆಲನ್ ಅಥವಾ ಕಲ್ಲಂಗಡಿ ಹಣ್ಣು ಅಂತ ಹೇಳ್ತೀವಿ ಅದರದ್ದು ಬೀಜ, ಪಿಸ್ತಾ, ಹಾಗೆ ಜಾಯ್ಕಾಯಿ, ಮತ್ತು ಮಖಾನ, ನಂತರ ಅದ್ರ ಜೊತೆಗೆ ಒಣ ಕೊಬ್ಬರಿ 2 ಬಟ್ಲಷ್ಟು ತೊಗೊಂಡಿದ್ದೀನಿ. ನಂತರ ಅಂಟು ಅಂಗಡಿಗಳಲ್ಲೆಲ್ಲ ಸಿಗುತ್ತೆ ಇದು ಅಡುಗೆಗೆ ಬಳಸೋದು. ಅದಾದಮೇಲೆ ಫ್ಲ್ಯಾಕ್ಸ್ ಸೀಡ್ಸ್ ಅಥವಾ ಅಗಸೆ ಬೀಜ, ಇದು ಫ್ರೈ ಆಗಿರೋದೇ ರೆಡಿ ಸಿಕ್ಕುತ್ತೆ, ಸೊ ಅದನ್ನೇ ತೊಗೊಂಡಿದ್ದೀನಿ. ಅದಾದಮೇಲೆ ಅಂಜೂರ, ಆಮೇಲೆ ಬಾದಾಮಿ ಎಲ್ಲ ಒಂದೊಂದು ಬಟ್ಲಷ್ಟು ತೊಗೊಂಡಿರೋದು. ಕಡಲೆ ಬೀಜ, ಬಿಳಿ ಎಳ್ಳು, ನಂತರ ಕೆಂಪು ಕಲ್ಸಕ್ಕರೆ, ಅದಾದಮೇಲೆ ಇಲ್ಲಿ ಖರ್ಜೂರ ತೊಗೊಂಡಿರೋದು. ಖರ್ಜೂರ ಬಂದು ಬೀಜ ಇಲ್ಲದೆ ಇರೋದು. ಆಮೇಲೆ ಏಲಕ್ಕಿ ಪುಡಿ, ಅದಾದಮೇಲೆ ಒಣ ಶುಂಠಿ ಪುಡಿ, ನಂತರ ಸೋಂಪು ತೊಗೊಂಡಿದ್ದೀನಿ ಇಲ್ಲಿ. ಆಗಲೇ ಹೇಳ್ದಂಗೆ ಕಡಲೆ ಬೀಜ ಮತ್ತು ದ್ರಾಕ್ಷಿ, ನಂತರ ಗೋಡಂಬಿ, ಇಲ್ಲಿ ಎಲ್ಲ ಒಂದೊಂದು ಬಟ್ಲಷ್ಟು ನಾನು ತೊಗೊಂಡಿರೋದು. ಅದಾದಮೇಲೆ ಇಷ್ಟು ಪದಾರ್ಥಗಳನ್ನು ಬಳಸಿ ಹೇಗೆ ಡ್ರೈ ಫ್ರೂಟ್ ಲಡ್ಡು ಮಾಡೋದು ಅಂತ ನೋಡೋಣ. ಸ್ವಲ್ಪ ಕೆಲಸ ಇದೆ ನೋಡಿದ್ರೆ ಇದೆಲ್ಲ ಮಾಡಲಿಕ್ಕೆ, ಬಟ್ ಅಷ್ಟೇ ಹೆಲ್ತಿ ಆ್ಯಂಡ್ ಟೇಸ್ಟಿಯಾಗಿ ಸಹ ಇರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ನಾನು ಮಖಾನನ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಎಲ್ಲನೂ ತುಪ್ಪದಲ್ಲೇ ಹುರ್ಕೊಳ್ಬೇಕು. ಸೊ ಮಖಾನ ಹುರ್ಕೊಂಡಿದ್ದು ಆದಮೇಲೆ ಎಳ್ಳುನ ಸಹ ಹುರ್ಕೊಳ್ಬೇಕು.
ಇಲ್ಲಿ ಎಲ್ಲ ಪದಾರ್ಥನ ಹುರ್ಕೊಂಡು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಳ್ಬೇಕು. ಸೊ ಎಳ್ಳು ಹುರ್ಕೊಂಡಿದ್ದಾದಮೇಲೆ ನಾನು ಆಗಲೇ ಏನೆಲ್ಲ ಹೇಳಿದೆ, ಬೀಜಗಳು, ಸೂರ್ಯಕಾಂತಿ ಬೀಜ ಮತ್ತು ಕುಂಬಳಕಾಯಿ ಬೀಜ, ವಾಟ್ರ್ ಮೆಲನ್ದು ಬೀಜ ಮತ್ತು ಪಿಸ್ತಾ ಎಲ್ಲನೂ ಹುರ್ಕೊಳ್ತಾ ಇದ್ದೀನಿ. ಅದು ಆದಮೇಲೆ ಅದಕ್ಕೆ ಎಂತ ಹೇಳ್ತಾರೆ, ವಾಲ್ನಟ್ ಸಹ ಹಾಕಿ ಎಲ್ಲ ಬಿಸಿ ಮಾಡ್ಕೊಳ್ಳೋದು. ನನ್ನ ತಲೆ ಒದ್ದೆಯಿಂದ ಕಾರಣ ಹಾಗೆ ಬಿಟ್ಟಿರೋದು. So kindly ignore my hairs and face. ಇಲ್ಲಿ ಬಾದಾಮಿನ ಚಿಕ್ಕ ಚಿಕ್ಕದಾಗಿ ತುಂಡು ಮಾಡ್ಕೊಳ್ತಾ ಇದ್ದೀನಿ, ಮಿಕ್ಸಿಲಿ ಬೇಗ ಪುಡಿ ಆಗುತ್ತೆ ಅಂತ. ಇಲ್ಲಿ ಸ್ವಲ್ಪ ಕೆಲಸ ಇದೆ ಈ ಉಂಡೆ ಎಲ್ಲ ಮಾಡಲಿಕ್ಕೆ, ಬಟ್ ಅಷ್ಟೇ ರುಚಿ, ಹೆಲ್ದಿ ಕೂಡ. ಖಂಡಿತ ಒಂದು ಸಲ ಟ್ರೈ ಮಾಡಿ, ಸೂಪರ್ ಟೇಸ್ಟ್ ಇರುತ್ತೆ. ಮತ್ತು ಇಲ್ಲಿ ನಾನು ಕಡಲೆ ಬೀಜ ಸಹ ಹುರ್ಕೊಳ್ತಾ ಇದ್ದೀನಿ. ನಾನು ಆಗಲೇ ತೋರಿಸಿದ್ನಲ್ಲ ಒಂದು ಬಟ್ಲಲ್ಲಿ ತೊಗೊಂಡಿದ್ದು ಕಡಲೆ ಬೀಜ, ಅದನ್ನು ಸಹ ಇಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಮತ್ತು ನಾನು ಎರಡು ಬಟ್ಲು ಒಣ ಕೊಬ್ಬರಿ ತೋರಿಸಿದ್ನಲ್ಲ, ಅದನ್ನು ಸಹ ತುರಿದಿಟ್ಕೊಂಡೆ. ಅದಾದಮೇಲೆ ನಾನು ಜಾಯ್ಕಾಯಿ ಅಂತ ಹೇಳಿದ್ನಲ್ಲ, ಅದು ಸಹ ತುರಿದಿಟ್ಕೊಳ್ಬೇಕು. ಆಗಲೇ ಮಖಾನನ ಫ್ರೈ ಮಾಡ್ಕೊಂಡ್ವಲ್ಲ ತುಪ್ಪದಲ್ಲಿ, ಅದನ್ನು ಪುಡಿ ಮಾಡಿಟ್ಕೊಂಡಿದ್ದೀನಿ. ಅದಕ್ಕೆ ಏಲಕ್ಕಿ ಹಾಕ್ಕೊಳ್ತಿರೋದು, ಮತ್ತು ಶುಂಠಿ ಪುಡಿ ಸಹ ಹಾಕ್ಕೊಳ್ಬೇಕು. ಆಗಲೇ ಎಳ್ಳು ಮತ್ತು ಬೀಜಗಳು ಮತ್ತು ವಾಲ್ನಟ್ಟು ಎಲ್ಲ ಹುರ್ಕೊಂಡಿದ್ನಲ್ಲ, ಅದನ್ನು ಈಗ ಮಿಕ್ಸಿಲಿ ಪುಡಿ ಮಾಡ್ಕೊಳ್ತಿರೋದು. ಪುಡಿ ಮಾಡ್ಕೊಂಡ್ಮೇಲೆ ಆ ಬಾಣಲ್ಗೆ ಅದನ್ನು ಹಾಕ್ಕೊಳ್ಬೇಕು. ಇಲ್ಲಿ ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ನಾನು ಅಂಟು ಅಂತ ಏನಿಲ್ಲದೆ ಅಡುಗೆಗೆ ಬಳಸ್ತಾರಲ್ಲ ಅದನ್ನು ಹಾಕಿ ಹುರಿತಿದ್ರೆ ಒಳ್ಳೆ ಮುತ್ತುಗಳ ಥರ ಅರಳುತ್ತೆ, ಎಲ್ಲ ದೊಡ್ಡ ದೊಡ್ಡ ದೊಡ್ಡದಾಗುತ್ತೆ, ಚೆನ್ನಾಗಿರುತ್ತೆ ನೋಡಲಿಕ್ಕೆಲ್ಲ. ಒಂಥರ ಬೂಂದಿ ಕಾಳು ಥರ ಆ ಸೈಜ್ಗೆ ಆಗುತ್ತೆ. ಅಷ್ಟು ಹುರ್ಕೊಳ್ಬೇಕು, ಎಲ್ಲ ತುಪ್ಪದಲ್ಲೇ ಹುರ್ಕೊಳ್ಬೇಕು. ಮತ್ತು ಇದನ್ನು ಹುರ್ಕೊಂಡ್ಮೇಲೆ ಬಾಣಲ್ಗೆ ಹಾಕಿ ಕಲಿಸ್ಕೊಳ್ಬೇಕು. ಏನು ಪುಡಿ ಮಾಡೋ ಅಗತ್ಯ ಏನಿಲ್ಲ ಇದನ್ನು. ಇಲ್ಲಿ ಮತ್ತೆ ನಾನು ತುಪ್ಪ ಹಾಕ್ಕೊಳ್ತಿದ್ದೀನಿ. ಬಿಸಿ ಆದಮೇಲೆ ಅಂಜೂರನ ಫ್ರೈ ಮಾಡ್ಕೊಳ್ಬೇಕು, ಹುರ್ಕೊಳ್ಬೇಕು ಚೆನ್ನಾಗಿ. ಮತ್ತು ಇಲ್ಲಿ ಫ್ಲ್ಯಾಕ್ಸ್ ಸೀಡ್ಸ್ ಅಥವಾ ಅಗಸೆ ಬೀಜ ಅಂತ ಏನು ಹೇಳ್ತೀವೋ ಅದು ಆಲ್ರೆಡಿ ಹುರ್ಕೊಂಡಿರೋದೇ ತೊಗೊಂಡಿದ್ರಿಂದ ಇಲ್ಲಿ ಮತ್ತೆ ಹುರಿಯೋ ಅವಶ್ಯಕತೆ ಇಲ್ಲ. ಸೊ ಅದನ್ನು ಪುಡಿ ಮಾಡಿಬಿಟ್ಟು ಬಾಣಲಿಗೆ ಹಾಕ್ಕೊಂಡಿದ್ದೀನಿ.
ಇಲ್ಲಿ ಕಡಲೆ ಬೀಜ ಹುರ್ಕೊಂಡಿದ್ದನ್ನು ಪುಡಿ ಮಾಡಿಕೊಂಡು ಬಾಣಲ್ಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆದಮೇಲೆ ಆಗಲೇ ತೋರ್ಸಂಗೆ ಬಾಣಲ್ಗೆ ಮತ್ತು ತುಪ್ಪ ಹಾಕ್ಕೊಂಡು ಬಿಸಿ ಆದಮೇಲೆ ಬಾದಾಮಿನ ಪೀಸ್ ಪೀಸಾಗಿ ಕಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಿ ತುಪ್ಪದಲ್ಲಿ ಹುರ್ಕೊಳ್ಬೇಕು ಚೆನ್ನಾಗಿ. ಅದು ಆದಮೇಲೆ ಗೋಡಂಬಿನ ಸಹ ಹುರ್ಕೊಳ್ಬೇಕು ಇದ್ರ ಜೊತೆಗೆ. ಇಷ್ಟು ಒಳ್ಳೆ ಪರಿಮಳ ನೋಡ್ತಾ ಇದ್ದರೆ ಇದು ಬರೀ ಡ್ರೈ ಫ್ರೂಟ್ಸ್ ಹಿಂಗೆ ಹುರಿದು ಹುರಿದು ತಿನ್ನೋಣ ಅಂತ ಅನಿಸುತ್ತೆ. ಅಷ್ಟು ಫುಲ್ಲು ಘಮ ಘಮ ಅಂತ ಪರಿಮಳ ಬರ್ತಿತ್ತು. ಇದ್ರ ಜೊತೆಗೆ ದ್ರಾಕ್ಷಿ ಸಹ ಹಾಕಿ ಹುರ್ಕೊಳ್ಬೇಕು. ತುಂಬಾ ಒಳ್ಳೆಯದು ದೇಹಕ್ಕೆ, ಆರೋಗ್ಯಕ್ಕೆ ಎಲ್ಲನೂ. ಇದಾದಮೇಲೆ ನಾವು ಒಣ ಕೊಬ್ಬರಿ ಏನು ತುರಿದಿಟ್ಕೊಂಡಿದ್ನೋ ಅದನ್ನು ಸಹ ಹುರ್ಕೊಳ್ಬೇಕು ತುಪ್ಪದಲ್ಲೇ. ಆಮೇಲೆ ಎಲ್ಲನೂ ಸೇರಿ ಮಿಕ್ಸಿಲಿ ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡಿಕೊಂಡು ಇದನ್ನು ಬಾಣಲ್ಗೆ ಹಾಕ್ಕೋಬೇಕು. ಇದಾದಮೇಲೆ ಮತ್ತೆ ಸ್ವಲ್ಪ ಬಿಸಿ ತುಪ್ಪನ ಬಿಸಿ ಮಾಡಿಕೊಂಡು ಅದಕ್ಕೆ ಖರ್ಜೂರ, ಹಸಿ ಖರ್ಜೂರ, ಇದು ಸೀಡ್ಲೆಸ್ ಅಂದರೆ ಬೀಜ ಇಲ್ಲದಿರೋ ಖರ್ಜೂರನೇ ತೊಗೊಂಡಿರೋದು. ಇದನ್ನು ಸಹ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೇಕು ತುಪ್ಪದಲ್ಲೇ. ಒಳ್ಳೆ ಪರಿಮಳ ಬರುತ್ತೆ ಇದನ್ನು ತುಪ್ಪದಲ್ಲಿ ಹುರಿತಾ ಇದ್ದರೆ. ಮತ್ತು ಈ ಲಡ್ಡು ತಿನ್ನೋದ್ರಿಂದ ಬೋನ್ಸ್ಗೆ ಮತ್ತು ಹೇರ್ ಗ್ರೋತ್ಗೆ ಎಲ್ಲ ತುಂಬಾ ಒಳ್ಳೆಯದು. ಇದು ತಿಂಗ್ಳುಗಟ್ಟಲೆ ಇಟ್ಟರೂ ಹಾಳಾಗಲ್ಲ ಇದು. ಅಂದರೆ ಯಾಕೆ ಅಂದರೆ ಹಾಲು ನೀರು ಏನೂ ಹಾಕ್ದಿರ ಬರೀ ತುಪ್ಪದಲ್ಲಿ ಮಾಡಿರೋದ್ರಿಂದ ಬೇಗ ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ನಾವೇ ದೊಡ್ಡವರೇ ಡ್ರೈ ಫ್ರೂಟ್ಸ್ ಎಲ್ಲ ನೋಡಿದ್ರೆ ಇಷ್ಟ ಆಗುತ್ತೆ, ಇನ್ನು ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಕಲ್ಸಕ್ಕರೆ ತುಂಬಾ ತಂಪು ಅಂತ ಹಾಕಿರೋದು. ಮತ್ತು ವಾಲ್ನಟ್ಟು, ಬಾದಾಮಿ, ಗೋಡಂಬಿ ಎಲ್ಲ ದೇಹಕ್ಕೆಲ್ಲ ತುಂಬಾ ಒಳ್ಳೆಯದು. ಮತ್ತು ಬೋನ್ಸ್ನ ಸ್ಟ್ರಾಂಗ್ ಮಾಡುತ್ತೆ. ಆಗಲೇ ಹೇಳ್ದಂಗೆ ಹೇರ್ ಗ್ರೋತ್ಗೆ ಒಳ್ಳೆಯದು, ಸ್ಕಿನ್ ಟೋನ್ ಚೆನ್ನಾಗಾಗುತ್ತೆ. ಇದು ಚೆನ್ನಾಗಿ ತುಪ್ಪದಲ್ಲಿ ಹುರಿದ ಮೇಲೆ ಒಣ ಕೊಬ್ಬರಿ ಜೊತೆ ಮಿಕ್ಸಿಲಿ ಖರ್ಜೂರನ ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು. ನಂತರ ಬಾಣಲ್ಗೆ ಹಾಕ್ಕೊಳ್ಬೇಕು ಪುಡಿ ಮಾಡಿದ್ದನ್ನು. ಮತ್ತು ಇದು ನಮ್ಮ ಮನೇಲಿ ದಿನಾ ಸಂಜೆ ಒಂದೊಂದು ತಿಂತೀವಿ. ಅಂದರೆ ಒಂದೇ ತಿನ್ನಬೇಕು ಅಂತಿಲ್ಲ, 2-3 ಸಹ ತಿನ್ಬೋದು. ನಮ್ಮಲ್ಲಿ ದಿನಾ ಸಂಜೆ ಒಂದೊಂದು ತೊಗೊಳ್ಳೋದು. ಅಂದರೆ ಹೇಳ್ತಾರಲ್ಲ, ದಿನ ಒಂದೊಂದು ಆ್ಯಪಲ್ ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು ಅಂತ, ಅದೇ ಥರ ದಿನ ಈ ಥರ ಒಂದೊಂದು ಲಡ್ಡು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಬಾಣಲಿಗೆ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಕೆಲವೆಲ್ಲ ತರಿ ತರಿ ಇರುತ್ತೆ, ಫುಲ್ಲು ತುಂಬಾ ನುಣ್ಣಗೆ ಆಗಿರಲ್ಲ. ಸೊ ಇದನ್ನು ಚೆನ್ನಾಗಿ ಕಲಿಸ್ಬಿಟ್ಟು ಮತ್ತೊಮ್ಮೆ ಮಿಕ್ಸಿ ಜಾರ್ಗೆ ಹಾಕಿ ಸಣ್ಣ ಪುಡಿ ಮಾಡ್ಕೊಳ್ಬೇಕು.
ನಾ ಆಗಲೇ ಹೇಳ್ದಂಗೆ ಇದು ಲಡ್ಡು ಮಾಡಲಿಕ್ಕೆ ಸ್ವಲ್ಪ ಕೆಲಸ ಜಾಸ್ತಿ ಅಂತಲೇ ಹೇಳ್ಬೋದು. ಬಟ್ ಅದರ ರುಚಿ ಮಾತ್ರ ಅದಕ್ಕಿಂತ ಡಬ್ಬಲ್ ಇರುತ್ತೆ ಅಂತ ಹೇಳ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಕೂಡ. ಸೊ ಇದು ಚೆನ್ನಾಗಿ ಸಣ್ಣ ಪುಡಿ ಆದಮೇಲೆ ಬೇಗ ಬೇಗ ಉಂಡೆ ಕಟ್ಟಬೇಕು. ಅಂದರೆ ಮಾಯ್ಶ್ಚರ್ ಇರುತ್ತೆ ಅಥವಾ ತೇವಾಂಶ ಅದೇನು ಹೇಳ್ತೀವಿ ಅದು ಇದ್ದಾಗ ಕಟ್ಟಲಿಕ್ಕೆ ಸುಲಭ ಆಗುತ್ತೆ. ತೇವಾಂಶ ಹೋದರೆ ಒಂದು ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಅನಿಸುತ್ತೆ, ಅಂದರೆ ಕೈಗೆ ಉಂಡೆ ಮಾಡೋಕ್ಕೆ ಆಗಲ್ಲ. ಸೊ ಆವಾಗ ಮತ್ತೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಕಲಸಿ ಉಂಡೆ ಕಟ್ಟಿದ್ರೆ ಗಟ್ಟಿ ಆಗುತ್ತೆ ಉಂಡೆ, ಅಲ್ಲಿಗೆ ಚೆನ್ನಾಗಿರುತ್ತೆ. ನನ್ನ ಮಗಳು ಸಹ ನಾನು ಕಟ್ತೀನಿ ಉಂಡೆ ಅಂತೆಲ್ಲ ಹೇಳ್ತಿದ್ಲು. ಕಾಣ್ತಿರ್ಬೋದು ನಿಮಗೆ 3-4 ಕೈಗಳಿದೆ ಅಲ್ಲಿ. ಮತ್ತು ಇದು ಬಾಯಿಗೆ ರುಚಿ, ಆರೋಗ್ಯಕ್ಕೆ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲೆಲ್ಲರೂ ಖುಷಿಯಿಂದ ತಿಂತೀವಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಹೇಳಿ. ಪ್ಯೂರ್ ಡ್ರೈ ಫ್ರೂಟ್ ಲಡ್ಡು ಅಥವಾ ಆರ್ಗ್ಯಾನಿಕ್ ಲಡ್ಡು ಅಂತಲೇ ಹೇಳ್ಬೋದು. ಫುಲ್ಲು ಹೋಮ್ ಮೇಡ್, ಬೆಲ್ಲದ ಪಾಕ ಆಗಲಿ ಸಕ್ಕರೆ ಆಗಲಿ ಏನೂ ಇಲ್ದಿರ ಬರೀ dry fruits, very rich content ಹಾಕಿ ಲಡ್ಡು ಮಾಡಿರೋದು. ತುಂಬಾ ಚೆನ್ನಾಗಿರುತ್ತೆ, ರುಚಿ ಇರುತ್ತೆ. ನಮ್ಮನೆಲ್ಲ ಖುಷಿ ಖುಷಿಯಾಗಿ ತಿಂತೀವಿ.
Dry fruits laddu, organic laddu, full home made, ಚೆನ್ನಾಗಿರುತ್ತೆ, ವೆರಿ ಟೇಸ್ಟಿ ಆ್ಯಂಡ್ ಹೆಲ್ತಿ ಕೂಡ. ನೀವು ಒಮ್ಮೆ ಟ್ರೈ ಮಾಡಿ, ವೆರಿ ಟೇಸ್ಟಿ ಅಲ್ವಾ ವೃಂದ? ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ,
And thanks for watching. See you next vlog.
Bye.
Bye.
Hi guys, Sowmyakuteera Kannada vlog like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.